ಎಲ್ಲರಿಗೂ ನಮಸ್ಕಾರ. ಕಳೆದ ನಾಲ್ಕು ದಿನದಿಂದ ಎಲ್ಲರ ಚಿತ್ತ ಧರ್ಮಸ್ಥಳದತ್ತ ಅಂತಾಗಿದೆ. ಇಡೀ ಸಮಾಜದ ಚಿತ್ತ ಕೂಡ ಅಲ್ಲಿಯೇ ಇದೆ. ಅಂದರೆ ಒಂದು ಕುತೂಹಲ ಎಲ್ಲರಿಗೆ ಕೂಡ. ಒಬ್ಬ ಅನಾಮಿಕ ದೂರುದಾರ ಬಂದು ಏನು ನಾನೇ ಹೂತಿಟ್ಟ ಶವಗಳಿದೆ, ಅದನ್ನು ತೋರಿಸಿಕೊಡ್ತೇನೆ, ಅದರ ಅವಶೇಷಗಳನ್ನು ಅಂತ ಒಂದು ಲಾಯರ್ಗಳ ಮುಖಾಂತರ ಬಂದು ತನ್ನ ಇಡೀ ಪೂರ್ವಾಪರವನ್ನು ಅವರಿಗೆ ತಿಳಿಸಿ ಏನೆಲ್ಲ ನಡೆದಿದೆ ಅದರ ಬಗ್ಗೆ ಎಲ್ಲ ವಿವರಣೆ ಕೊಟ್ಟು ಅದನ್ನೆಲ್ಲ ಇಡೀ ಸಮಾಜಕ್ಕೆ ಬಹಿರಂಗಪಡಿಸಿದ್ದಾರೆ ಲಾಯರ್ಗಳು. ಎಲ್ಲವೂ ಪ್ರಕ್ರಿಯೆಗಳು ನಡೆದಿದೆ. ಆಮೇಲೆ ಸರಕಾರದ ಕಡೆಯಿಂದ ಎಸ್ ಐ ಟಿಯ ರಚನೆ ಆಯಿತು. ಬಹಳ ಒಂದು ಒಳ್ಳೆಯ ಬೆಳವಣಿಗೆಯಾಗಿದೆ. ಎಸ್ ಐ ಟಿ ತನಿಖೆ ಪ್ರಾರಂಭವಾಗಿದೆ. ಈಗ ಸಮಾಜದಲ್ಲಿ ಪರ ಮತ್ತು ವಿರೋಧ ಏನು ದೂರುದಾರ ಬಂದಿದ್ದ ನೋಡಿ ಲಾಯರ್ಗಳ ಮುಖಾಂತರ, ಆವಾಗಲೇ ಪರ ವಿರೋಧ ಚರ್ಚೆಗಳು ಪ್ರಾರಂಭ ಆಗಿತ್ತು. ಅದು ಸಾಧ್ಯವೇ ಇಲ್ಲ ಅಂತ ವ್ಯಕ್ತಿಯೇ ಇರಲಿಕ್ಕಿಲ್ಲ ಅಂಥದ್ದೆಲ್ಲ ಹೇಳಿಕೆಗಳು ಬಂದಿತ್ತು. ಏನೋ ಒಂದು ಪವಾಡ ಇರ್ಬೋದು ಅಂತ ಕೆಲವರು ಹೇಳಿದ್ರು, ಕೆಲವರು ದೇವರ ಶಕ್ತಿ, ಕೆಲವರು ಸೌಜನ್ಯ ಶಕ್ತಿ, ಎಲ್ಲವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ವಿಮರ್ಶೆ ಮಾಡುವಂಥ ವರ್ಗ ಸಮಾಜದಲ್ಲಿ ಹುಟ್ಟಿಕೊಂಡಿತ್ತು. ಎಲ್ಲ ವಿಚಾರಗಳಾದಮೇಲೆ ಒಂದು ಎರಡು ದಿನ ಆಗಿರುವಾಗ ಯಾವುದೇ ಅವಶೇಷಗಳು ಸಿಕ್ಕಲಿಲ್ಲ ಅಂತಾದಾಗ ಜನರ ಹೇಳಿಕೆಗಳು ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಪರ ಮತ್ತು ವಿರೋಧವನ್ನು ಭೀಮ ಅಲ್ಲ ಅನ್ನುವಂಥ ಮಟ್ಟಿಗೆ ಕೂಡ ಕೆಲವರು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಆದರೆ ನಿನ್ನೆ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಆಗಿದೆ. ಒಂದು ಮೃತದೇಹದ ಅವಶೇಷಗಳು ಸಿಕ್ಕಿದೆ, ಎಲುಬುಗಳು, ಮೂಳೆಗಳು ಎಲ್ಲ ಸಿಕ್ಕಿದೆ. ಅದನ್ನೀಗ ತನಿಖೆಗೆ ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದಾರೆ. ಮುಂದೆ ಅದರದ್ದು ಏನು ಅಂತ ಗೊತ್ತಾಗ್ಬೋದು. ಈಗ ಕೂಡ ಇವತ್ತು ಕೂಡ ಅಗೀತಾ ಇದ್ದಾರೆ. ಅವನು ಏನು ಪಾಯಿಂಟ್ ಮಾಡಿ ಕೊಟ್ಟಿದ್ದಾನೆ, ಒಂದು ಹದಿಮೂರು ಎಷ್ಟು ಪಾಯಿಂಟ್ ಹಾಕಿ ಕೊಟ್ಟಿದ್ದಾನೆ, ಇಂಥ ಪ್ರದೇಶದಲ್ಲಿ ಇದೆ ಅಂತ. ಆ ಎಲ್ಲ ಪ್ರದೇಶಗಳನ್ನು ಅಗಿದು ಅಲ್ಲಿ ಏನೆಲ್ಲ ಆಗಬೇಕು ಅದನ್ನೆಲ್ಲ ಎಸ್ ಐ ಟಿ ಅವರು ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಉಂಟು. ಈ ಎಲ್ಲದರ ಮಧ್ಯೆ ಕೆಲವೊಂದು ನಕಲಿ ಪತ್ರಕರ್ತರು ಮತ್ತು ಸತ್ಯ ಸಂಶೋಧನೆ ಅಂತ ಮಾಡಲಿಕ್ಕೆ ಹೊರಟವರು, ಸತ್ಯಶೋಧಕರು ಎಲ್ಲ ಇದ್ದಾರೆ. ಅವರದ್ದು ಹೇಳಿಕೆಗಳು ಊಸರವಳ್ಳಿಗಳು ಬಣ್ಣ ಬದಲಾಯಿಸುವಂತೆ ಬದಲಾವಣೆ ಆಗ್ತಾ ಉಂಟು. ಯಾಕೆಂತ ಹೇಳಿದರೆ, ಯಾವಾಗ ಭೀಮಾ ಅನ್ನುವಂಥ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಸರೆಂಡರ್ ಆಗಿದ್ದಾನೆ ಅಂತ ಬಂದಾಗ ಅದು ಸ ಸುಳ್ಳು, ಇವರೇ ಸೃಷ್ಟಿ ಮಾಡಿದ ಪಾತ್ರ ಅಂತ ಹೇಳಿದ್ದಂತ. ಯಾರು ಪ್ರಬಲರನ್ನು ರಕ್ಷಣೆ ಮಾಡಲಿಕ್ಕಿರುವಂಥ ವರ್ಗ ಆ ರೀತಿ ಹೇಳ್ತಾ ಇತ್ತು. ಇದು ಯಾರೋ ಒಂದು ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ. ದೇವಸ್ಥಾನ ಶ್ರದ್ಧಾ ಕೇಂದ್ರವನ್ನು ಹೆಸರಾಳು ಮಾಡಲಿಕ್ಕೆ, ಟಾರ್ಗೆಟ್ ಮಾಡಲಿಕ್ಕೆ ಯಾರೋ ಎಲ್ಲ ಸೇರಿಕೊಂಡು, ಕಮ್ಯುನಿಸ್ಟ್ ಅದು ಇದು ಎಲ್ಲ ಬಂದಿದೆ, ಎಲ್ಲರೂ ಸೇರಿಕೊಂಡು ಮಾಡಿದಂಥ ಒಂದು ಷಡ್ಯಂತ್ರ ಅಂತ ಹೇಳಿ ಆ ವ್ಯಕ್ತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಯಾರೋ ಒಂದು ಸೃಷ್ಟಿ ಮಾಡಿ ತಯಾರಿ ಮಾಡಿ ಕಳಿಸಿದ್ದಾರೆ ಅನ್ನುವ ಮಟ್ಟಿಗೆ ಒಂದು ಹೇಳಿಕೆಗಳು ಬರ್ತಾ ಇತ್ತು. ವಸಂತ್ ಗಿಳಿಯಾರ್ ಇರ್ಬೋದು ಅಥವಾ ಬೇರೆ ಬೇರೆ ಎಲ್ಲರೂ ಕೂಡ ಅವನನ್ನು ಫಾಲೋ ಮಾಡುವಂಥವರಿದ್ದಾರೆ ಕೆಲವರು, ಅವರೆಲ್ಲರ ಹೇಳಿಕೆಗಳು ಇತ್ತು. ಮತ್ತು ಕೆಲವೊಂದು ನಕಲಿ ಪತ್ರಕರ್ತರು ಅವರೆಲ್ಲರೂ ಕೂಡ ಇಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಎಲ್ಲದರ ಮಧ್ಯೆ ಎಲ್ಲ ಪ್ರಕ್ರಿಯೆಗಳು ಮುಗಿದು ಈಗ ನಿನ್ನೆ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ ಅಂತ ಆದಮೇಲೆ ಪೂರ್ತಿ ಹೇಳಿಕೆಗಳು ಬದಲಾಗಿದೆ.
ಅಂದರೆ ಏನು ಹೇಳಿಕೆಗಳು ಹೇಗೆ ಇದೆ ಅಂತ ಹೇಳಿದರೆ, ಹೌದು ಆ ಪ್ರದೇಶದಲ್ಲಿ ಹೆಣ ಹೂತಿಟ್ಟದ್ದು ಹೌದು, ಅದಕ್ಕೆ ಕೂಡ ಯಾವ ರೀತಿ ಅಂತ ನಂಬರ್ಸ್ ಕೂಡ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಇಪ್ಪತ್ ಇನ್ನೂರ ಅರವತ್ನಾಲ್ಕು ಶವವನ್ನು ಅಲ್ಲಿ ಹೂತಿಡಲಾಗಿದೆ, ಅದಕ್ಕೆಲ್ಲ ದಾಖಲೆಗಳಿವೆ ಅಂತ ಯಾರು ಈ ಸತ್ಯ ಶೋಧನೆ ಮಾಡುವಂಥ ವಸಂತ್ ಗಿಳಿಯಾರ್ರವರು ತಮ್ಮ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿಕೊಂಡಿದ್ದಾರೆ. ನೋಡಿ, ಈ ಪ್ರಕರಣದ ಬಗ್ಗೆ ಇದು ಅಲ್ಲಿ ಇರ್ಲಿಕ್ಕೇನೆ ಸಾಧ್ಯ ಇಲ್ಲ ಮತ್ತು ಅಂಥ ವ್ಯಕ್ತಿಯೂ ಇರಲಿಕ್ಕೆ ಸಾಧ್ಯ ಇಲ್ಲ, ಅದು ಡಮ್ಮಿ ಅಂತ ಸೃಷ್ಟಿ ಮಾಡಿದ್ದು ಅಂತ ಹೇಳಿದಂಥ ವ್ಯಕ್ತಿ ಈಗ ನಿನ್ನೆ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದ ನಂತರ ಇನ್ನೂರ ಅರವತ್ನಾಲ್ಕು ಶವವನ್ನು, ಅದು ಇಸವಿ ಕೂಡ ಹೇಳ್ತಾರೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಅಂತ ಉಗ್ಗಿಯಲಾಗಿದೆ ಅಂತ ಹೇಳ್ತಾರೆ. ಅದರ ದಾಖಲೆಗಳು ಕೂಡ ಇದೆ ಅಂತ ಹೇಳ್ತಾರೆ. ನೋಡಿ ಯಾವ ರೀತಿ ಹೇಳಿಕೆಗಳು ಬರ್ತಾ ಇದೆ. ಈ ಹೇಳಿಕೆಯನ್ನು ಎಸ್ ಐ ಟಿ ಅವರು ಸೀರಿಯಸ್ ಆಗಿ ತಕೊಂಡು ಅವರ ಹತ್ರ ಈ ಒಂದು ಅವರು ಕೊಟ್ಟ ಹೇಳಿಕೆಗೆ ಏನು ದಾಖಲೆಗಳಿದೆ ಅದನ್ನು ತಗೊಳ್ಬೇಕು ಮತ್ತು ಅವರ ತನಿಖೆ ಆಗಬೇಕು. ಮತ್ತೆ ಈ ವಿಚಾರಗಳೆಲ್ಲ ಪ್ರಾರಂಭವಾಗಿ ಈ ರೀತಿ ಒಂದು ಭೀಮಾ ಅನ್ನುವಂಥ ವ್ಯಕ್ತಿ ಹೇಳಿಕೆ ಕೊಡ್ತಾನೆ, ಎಲ್ಲ ವಿಚಾರ ಹೇಳ್ತಾನೆ ಅಂತ ಗೊತ್ತಾದ ತಕ್ಷಣ ಪಂಚಾಯತ್ನಲ್ಲಿ ಒಂದು ಪ್ರೆಸ್ ಮೀಟ್ ಆಗ್ತದೆ. ಪಂಚಾಯತ್ ಉಪಾಧ್ಯಕ್ಷರು ಕೆಲವು ವಿಚಾರಗಳನ್ನು ಹೇಳ್ತಾರೆ. ಅನಾಥ ಶವಗಳನ್ನು ಹೂತಿಟ್ಟಿದ್ದೇವೆ ನಾವು ಕೆಲವು ಕಡೆಗಳಲ್ಲಿ, ಅಂದರೆ ನಮ್ಮ ಇಲ್ಲಿ ಏನು ರುದ್ರಭೂಮಿ ಇರಲಿಲ್ಲ ಯಾವಾಗ ತನಕ ಅಂದರೆ ಎರಡು ಸಾವಿರದ ಆರರವರೆಗೆ ರುದ್ರ ಭೂಮಿ ಇರಲಿಲ್ಲ, ಸ್ಮಶಾನ ಇರಲಿಲ್ಲ. ಹಾಗಾಗಿ ಹೆಣಗಳನ್ನು ಹೂತಿಡಲಾಗಿದೆ ಬೇರೆ ಬೇರೆ ಕಡೆಗಳಲ್ಲಿ ಅಂತ ಹೇಳ್ತಾರೆ. ಆಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮಗೆ ಸಹ ಗೊತ್ತುಂಟು, ಎಲ್ಲರಿಗೆ ಗೊತ್ತುಂಟು. ಯಾಕೆಂದರೆ ಅದಕ್ಕೊಂದು ಮೀಸಲು ಜಾಗ ಅಂತ ಇರ್ತದೆ. ಮತ್ತೆ ಆ ರೀತಿ ಎಲ್ಲೆಲ್ಲೋ ಕೊಂಡೋಗಿ ಹೂತಿಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ಹೆಣಕ್ಕೆ ಸಂಬಂಧಪಟ್ಟ ಮನೆಯವರು, ಕುಟುಂಬದವರು ಬಂದಾಗ ಆ ಹೆಣವನ್ನು ತೆಗೆದುಕೊಡ್ಬೇಕಾಗ್ತದೆ. ಹಾಗೆ ಹೂತಿಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಹೂತಿಟ್ಟಿದ್ದೇವೆ ಅಂತ ಹೇಳಿದ್ರು ಅವರು. ಅದೆಲ್ಲ ಆಯಿತು. ಆಮೇಲೆ ಈಗ ನಿನ್ನೆಯಿಂದ ಹೊಸ ವರಸೆ ಶುರುವಾಗಿದೆ. ಪಂಚಾಯತಿನ ಮಾಜಿ ಅಧ್ಯಕ್ಷರು ಕೇಶವ ಬೆಳಾಲ್ ಅಂತ ಅವರೊಂದು ಹೇಳಿಕೆ ಕೊಟ್ ಕೊಡ್ತಾ ಇದ್ದಾರೆ. ಹೌದು, ಅಲ್ಲಿ ಊತಿಟ್ಟದ್ದು, ಆದರೆ ಅದು ಅವನು ಯಾರು ಈಗ ಬಂದಿದ್ದಾನೆ ನೋಡಿ, ಅವನು ನಟೋರಿಯಸ್, ಅವನು ಚಿನ್ನ ಕದ್ದು, ಏನು ಹೆಣಗಳ ಮೇಲೆ ಇದ್ದ ಚಿನ್ನ ಕದ್ದು ಆಮೇಲೆ ಏನು ಹೆಣವನ್ನು ನಾ ಊತಿಡ್ತಾ ಇದ್ದದ್ದು. ಹಾಗೆ ಅವನನ್ನು ಅವನದ್ದೇನಂತೆ ನಟೋರಿಯಸ್ ಅಂತ ಗೊತ್ತಾದ ಮೇಲೆ ಅವನನ್ನು ಕೆಲಸದಿಂದ ತೆಗೆದು ಬಿಸಾಡಿದ್ದಾರೆ ಅಂತ. ಅಂದರೆ ಈಗ ಅವನು ಅಲ್ಲಿಯದ್ದೇ ಕೆಲಸದವ ಅಂತ ಒಪ್ಪಿಕೊಂಡ್ರು, ಅವರೇ ಬಂದು ಒಪ್ಪಿಕೊಂಡ್ರು.
ನೋಡಿ ಯಾವ ಥರ ಅಂತ ಹೇಳಿದರೆ, ಒಂದು ದೀಪವನ್ನು ಕಂಡಾಗ ಪತಂಗಗಳೆಲ್ಲ ಆಕರ್ಷಿತ ಆಗಿ ಅಲ್ಲಿ ಬಂದು ದೀಪಕ್ಕೆ ಬಿದ್ದು ಸಾಯ್ತವೆ ನೋಡಿ, ಅದೇ ಥರ ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಅಗತ್ಯ ಇಲ್ಲದ, ಇವರಿಗೆ ಸಂಬಂಧ ಪಡದ ವಿಷಯಕ್ಕೆ ಎಲ್ಲರೂ ಕೂಡ ಬಂದು ಸಿಕ್ಕಿ ಹಾಕಿಕೊಳ್ತಾ ಇದ್ದಾರೆ. ಇದು ಇವರಿಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ. ಇವರದ್ದೇನಿದ್ರು ಇವರ ಏನಿದೆ ದಾಖಲೆ ಅದನ್ನು ಎಸ್ ಐ ಟಿ ಅವರು ಕೇಳ್ತಾರೆ. ಕೇಳಿದಾಗ ಕೊಡುವಂಥ ಕೆಲಸ ಮಾತ್ರ ಮಾಡಬೇಕು. ಅದು ಬಿಟ್ಟು ಅವರು ಹೇಳಿಕೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಅವರು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಬೆಲೆ ತೆರಬೇಕಾಗ್ತದೆ. ಯಾಕೆಂತ ಹೇಳಿದರೆ ಎಸ್ ಐ ಟಿ ಎಲ್ಲ ಹೇಳಿಕೆಗಳನ್ನು ಗಮನಿಸ್ತಾ ಇದೆ ಮತ್ತು ಇವರನ್ನು ಖಂಡಿತವಾಗಿಯೂ ತನಿಖೆಗೆ ಕರೀತಾರೆ. ಈ ರೀತಿಯ ಹೇಳಿಕೆಗಳು ಬರ್ತಾ ಇದೆ ಈಗ ಬೇರೆ ಬೇರೆ ರೀತಿಯ. ಅಂದರೆ ಮೊನ್ನೆ ತನಕ ಸುಳ್ಳ ಅಂತ ಹೇಳ್ತಾ ಇದ್ರು, ನಿನ್ನೆಯ ನಂತರ ಅವನು ಕಳ್ಳ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ವೇಳೆ ಹೆಣ್ಣು ಮಕ್ಕಳ ಶವಗಳು ಸಿಕ್ಕಿದಾಗ ಇವರು ಖಂಡಿತ ಅವನನ್ನು ರೇಪಿಸ್ಟ್ ಮಾಡಿಯೇ ಬಿಡ್ತಾರೆ, ಖಂಡಿತ ಮಾಡ್ತಾರೆ. ಆ ರೀತಿಯ ಒಂದು ಜನರೆಲ್ಲ ಇದ್ದಾರೆ. ಅಂದರೆ ಪ್ರಬಲರನ್ನು ರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧರಾಗಿರುವಂಥ ಒಂದು ಕೂಟ ಇವರೆಲ್ಲರೂ ಕೂಡ ಇದಕ್ಕೆ ಅಂತಲೇ ಇರುವಂಥವರು. ಹಣದ ಆಮಿಷಕ್ಕೆ ಬಲ್ ಬಲಿಯಾಗಿ ಪ್ರಬಲರ ಜೊತೆ ನಿಂತವರು ಇವರೆಲ್ಲರೂ ಕೂಡ. ಮತ್ತೊಬ್ಬರು ನಿನ್ನೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವರು, ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ನಲ್ಲಿ ಒಬ್ಬ ಪ್ರೊಫೆಸರ್, ಹಿರಿಯ ಪ್ರೊಫೆಸರ್ ಆಗಿರುವಂಥ ವ್ಯಕ್ತಿ ಮಹಾಬಲ ಶೆಟ್ಟಿ ಅನ್ನುವರು, ಅವರೊಂದು ಮಾತಾಡ್ತಾರೆ ನಿನ್ನೆ ಚಾನಲಲ್ಲಿ ಕೂತ್ಕೊಂಡು, ನನ್ನ ಗಮನಕ್ಕೆ ಇದೆ ಸುಮಾರು ಎಪ್ಪತ್ತರ ಎಪ್ಪತ್ತಕ್ಕಿಂತ ಹೆಚ್ಚು ಹೆಣಗಳನ್ನು, ಅಂದರೆ ಅನ್ಐಡೆಂಟಿಫೈಡ್, ಐಡೆಂಟಿಫೈ ಮಾಡಲಿಕ್ಕೆ ಆಗದ, ಗುರುತಿಸಲಾಗದ ಶವಗಳನ್ನು ಅಲ್ಲಿ ನೇತ್ರಾವತಿಯ ಬದಿಯಲ್ಲಿ ಎಲ್ಲ ಕಾಡಲ್ಲಿ ಊತಿಟ್ಟು ಇಟ್ಟಿದೆ. ಅದರಲ್ಲಿ ಕೂಡ ನಾನು ಒಂದು ಇಪ್ಪತ್ತೆರಡು ಶವದ್ದು ಪೋಸ್ಟ್ ಮಾರ್ಟಮ್ ನಾನೇ ಮಾಡಿದ್ದು ಅಲ್ಲಿ ಊತಿಡಲಾಗಿದೆ ಅಂತ ಹೇಳಿಕೆ ಕೊಡ್ತಾರೆ. ಒಂದು ವಿಷಯ ಗಮನಿಸಬೇಕು, ಇಂಥ ಅನಾಥ ಶವಗಳು ಬಂದು ಸಿಕ್ಕಿದಾಗ ಅದನ್ನು ಯಾವುದೇ ಕಾರಣಕ್ಕೂ ಇಂಥ ಈ ರೀತಿ ಡಾಕ್ಟರ್ಗಳು ಬಂದು ಪೋಸ್ಟ್ ಮಾಡ ಪೋಸ್ಟ್ ಮಾರ್ಟಮ್ ಮಾಡುವಂತಿಲ್ಲ. ಅದು ಸರಕಾರಿ ಒಂದು ಇದಕ್ಕೆ ವಿಷಯಕ್ಕೆ ಸಂಬಂಧಪಟ್ಟದ್ದು. ಸರಕಾರಿ ಆಸ್ಪತ್ರೆಯ ಡಾಕ್ಟರ್ಗಳು ಬಂದು ಪೋಸ್ಟ್ ಮಾರ್ಟಮ್ ಮಾಡಬೇಕು. ಒಂದು ವೇಳೆ ಹೌದು ಅಂತಾದರೂ ಇವರನ್ನು ಕರೆದು ಮಾಡಿದ್ದಾರೆ ಅಂತ ಹೇಳಿದ್ರು ಅದಕ್ಕೆ ಇವರು ದಾಖಲೆ ಇಟ್ಕೊಳ್ಬೇಕು. ಊತಿಡುವಾಗ ಅವರು ಅಲ್ಲಿ ಇದ್ದರೆ ನಾನು ಇದ್ದೇನೆ ಅಂತ ದಾಖಲೆಯನ್ನು ಖಂಡಿತ ಒದಗಿಸಬೇಕಾಗ್ತದೆ. ಮತ್ತು ಎಲ್ಲ ಎಪ್ಪತ್ತು ಶವ ಏನು ಹೇಳ್ತಾರೆ ಅವರು, ಮತ್ತು ಅವರು ಇಪ್ಪತ್ತಾರು ಶವ ಪೋಸ್ಟ್ ಮಾಡಿ ಪ್ರತಿಯೊಂದರ ದಾಖಲೆ ಕೂಡ ಮಹಾಬಲ್ ಶೆಟ್ಟಿ ಅವರು, ಡಾಕ್ಟರ್ ಮಹಾಬಲ್ ಶೆಟ್ಟಿ ಅವರು ಒದಗಿಸಲೇಬೇಕಾಗ್ತದೆ ಎಸ್ ಐ ಟಿ ಅವರಿಗೆ. ಎಸ್ ಐ ಟಿ ಇದನ್ನು ಗಮನಿಸಬೇಕು. ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಈ ಹೇಳಿಕೆಗಳೆಲ್ಲ ಯಾವಾಗ ಬರಬೇಕಿತ್ತು ಅಂತ ಹೇಳಿದರೆ, ಯಾವಾಗ ಎಸ್ ಐ ಟಿ ತನಿಖೆ ಆಗಬೇಕು, ಎಸ್ ಐ ಟಿ ರಚನೆ ಆಗಬೇಕು ಅಂತ ಎಲ್ಲ ಮಾತಾಡ್ತಾ ಇರುವಾಗ ಮತ್ತು ಅನಾಮಿಕ ದೂರುದಾರ ಬಂದು ಹೇಳಿಕೆ ಕೊಡುವಾಗ ಎಲ್ಲ ವಿಚಾರಗಳನ್ನು ಇವರು ಬಹಿರಂಗಪಡಿಸಬೇಕಿತ್ತು. ಒಂದು ಶವದ ಏನು ಅವಶೇಷಗಳು ಸಿಕ್ಕಿದ ನಂತರ ಈ ಎಲ್ಲ ಹೇಳಿಕೆಗಳು ಹೇಗೆ ಬರ್ತಾ ಇದೆ ಅನ್ನೋದು ಎಲ್ಲರ ಸಮಾಜದ ಪ್ರಶ್ನೆ. ಇದಕ್ಕೆಲ್ಲ ಕಾರಣ ಏನು? ಇವರೆಲ್ಲ ಎಲ್ಲಿದ್ರು ಇಷ್ಟು ದಿನ? ಈ ಪ್ರಕ್ರಿಯೆ ಪ್ರಾರಂಭ ಆಗಿ ಸುಮಾರು ಒಂದು ತಿಂಗಳು ಹೆಚ್ಚಾಯಿತು, ಎಲ್ಲಿದ್ರು ಇವರೆಲ್ಲ? ಇವು ಬಿಲದೊಳಗಿಂದ ಇವರೆಲ್ಲ ಈಗ ಹೇಗೆ ಹೊರಗೆ ಬಂದರು ಅನ್ನೋದು ಪ್ರಶ್ನೆ. ಇವರೆಲ್ಲರೂ ಕೂಡ ಎಸ್ ಐ ಟಿ ಅವರಿಗೆ ತಮ್ಮಲ್ಲಿರುವ ಎಲ್ಲ ಮಾಹಿತಿ ಕೊಟ್ಟು ತನಿಖೆಗೆ ಸಿದ್ಧರಾಗಬೇಕು. ತನಿಖೆ ಇವರನ್ನು ಖಂಡಿತವಾಗಿಯೂ ಎಸ್ ಐ ಟಿ ತನಿಖೆ ಮಾಡಲೇಬೇಕಾಗ್ತದೆ. ಆ ರೀತಿಯ ನಂಬರ್ಸ್ ಸಮೇತ ಹೇಳ್ತಾರೆ ಇವರು, ಇವರನ್ನು ಖಂಡಿತ ಮಾಡಿ. ಮತ್ತೊಂದು ವಿಷಯ, ಅಲ್ಲಿ ಶವವನ್ನು ಊತಿಡಲಾಗಿದೆ ಅಂತ ಹೇಳಿದಂಥ ಜಾಗ ಏನಿದೆ ಅದು ಮೀಸಲು ಅರಣ್ಯ ಪ್ರದೇಶ. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಒಂದು ಆ್ಯಕ್ಟ್ ಬಂದಿರ್ತದೆ, ಕಾಯ್ದೆ. ಅದರ ಪ್ರಕಾರ ಯಾವುದೇ ಕಾರಣಕ್ಕೂ ಮೀಸಲು ಅರಣ್ಯ ಪ್ರದೇಶದಲ್ಲಿ ಶವ ಊತಿಡ್ಲಿಕ್ಕೆ ಇಲ್ಲ, ಶವಗಳನ್ನು ಹೂಳುವಂಥ ಒಂದು ವಿಚಾರವೇ ಇಲ್ಲ. ಅದು ಕಾನೂನು ಪ್ರಕಾರ ದೊಡ್ಡ ತಪ್ಪು, ಅದು ಮಾಡಲಿಕ್ಕೆ ಇಲ್ಲ. ಒಂದು ವೇಳೆ ಸ್ಮಶಾನ ಇಲ್ಲದ ಜಾಗದಲ್ಲಿ ಏನಾದರೂ ಅನಾಥ ಶವಗಳು ಸಿಕ್ಕಿದಾಗ, ಅದರ ವಾರಸುದಾರರು ಬರದೇ ಇದ್ದಾಗ ಶವ ಊತಿಡ್ಲಿಕ್ಕೆ ಅಂತಲೇ ಮೀಸಲು ಪ್ರದೇಶಗಳಿರ್ತದೆ. ಅದಕ್ಕಂತಲೇ ಒಂದು ಪ್ರದೇಶಗಳನ್ನು ಅದು ಸರಕಾರ ಮತ್ತು ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಎಲ್ಲಿ ಉಳ್ಬೇಕು ಅಂತ ನಿರ್ಣಯ ಮಾಡಿ ಮಾಡುವಂಥದ್ದು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಯಾರಾದರೂ ವಾರಸುದಾರರು ಬಂದಾಗ ಆ ಶವವನ್ನು ತೆಗೆದು, ಆ ಒಂದು ಅಸ್ಥಿ ಏನಿದೆ ಅದನ್ನು ತೆಗೆದು ಅವರ ಕುಟುಂಬಕ್ಕೆ ಕೊಡುವಂಥ ಕೆಲಸ ಪ್ರಕ್ರಿಯೆ ಮಾಡಲಿಕ್ಕೆ ಸುಲಭ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅದನ್ನೆಲ್ಲ ಆ ರೀತಿ ಮಾಡ್ತಾರೆ. ಅದೆಲ್ಲಕ್ಕೆ ಕೂಡ ಈಗ ಯಾರೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ, ಶಾಲೆಯಲ್ಲಿ ಒಂದು ಪೆನ್ ಪೆನ್ಸಿಲ್ ಸಿಕ್ಕಿದಾಗ ಯಾರದ್ದು ಅಂತ ಟೀಚರ್ ಕೇಳಿದಾಗ ನನ್ನದು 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 ಅಂತ ಎದ್ದು ನಿಲ್ತಾರೆ ಮಕ್ಕಳು. ಆ ಥರ ಯಾರೆಲ್ಲ ಈಗ ಎದ್ದು ನಿಂತಿದ್ದಾರೆ ಇವರೆಲ್ಲರೂ ಮುಂದೆ ತನಿಖೆಗೆ ಖಂಡಿತವಾಗಿಯೂ ಇವರನ್ನು ಸಿದ್ಧರಾಗಿರ್ಬೇಕು. ಇವರೆಲ್ಲರನ್ನು ತನಿಖೆ ಮಾಡಬೇಕು. ಯಾರೆಲ್ಲ ಈ ರೀತಿ ಸ್ಟೇಟ್ಮೆಂಟ್ ನಂಬರ್ಸ್ ಎಲ್ಲ ಕೊಡ್ತಾ ಇದ್ದಾರೆ ಇವರನ್ನೆಲ್ಲರನ್ನು ಎಸ್ ಐ ಟಿ ತನಿಖೆ ಮಾಡಬೇಕು. ಮತ್ತೊಂದು ಮುಖ್ಯ ವಿಚಾರ ನಾನು ಇವತ್ತು ಮಾತಾಡಲೇಬೇಕು. ಏನು ಅಂತ ಹೇಳಿದರೆ, ವಸಂತ ಗಿಳಿಯಾರವರು ಒಂದು ಮೊನ್ನೆ ಹೇಳ್ತಾ ಇದ್ದಾರೆ ಒಂದು ಚಾನಲಲ್ಲಿ ಕೂತ್ಕೊಂಡು, ಇದು ಸುಜಾತ ಭಟ್ ಅನ್ನುವರ ಮಗಳು ಅನನ್ಯ ಅನ್ನುವುದು ಒಂದು ಸೃಷ್ಟಿ ಮಾಡಿದ ಪಾತ್ರ, ಅವಳು ಇದ್ದಾಳೆ ಇದ್ಲು ಅನ್ನೋದಕ್ಕೆ ಮೊದಲು ಇದ್ಲು ಅನ್ನೋದಕ್ಕೆ ಯಾವುದೇ ರೀತಿಯ ಪ್ರೂಫ್ ಇಲ್ಲ, ಅವಳು ಮೆಡಿಕಲ್ ಸ್ಟೂಡೆಂಟ್ ಅನ್ನೋದಕ್ಕೂ ಪ್ರೂಫ್ ಇಲ್ಲ, ಇದು ಎಲ್ಲ ಷಡ್ಯಂತ್ರ, ಇವರನ್ನೆಲ್ಲ ಇಲ್ಲಿ ತಯಾರು ಮಾಡಿ ಇವರನ್ನೆಲ್ಲ ಸೃಷ್ಟಿ ಮಾಡಿ ತಂದ ಪಾತ್ರಗಳು ಅಂತ ಹೇಳ್ತಾರೆ. ನೋಡಿ ವಸಂತ್ ಗಿಳಿಯಾರವರೇ, ಸುಜಾತ ಭಟ್ ಅನ್ನುವರು ಈಗ ಎಸ್ ಐ ಟಿ ರಚನೆ ಆಗ್ತದೆ ಅಥವಾ ದೂರುದಾರ ಒಬ್ಬ ಬಂದ ಮೇಲೆ ಬಂದಂಥವರಲ್ಲ. ಯಾವಾಗ ಸೌಜನ್ಯ ಹೋರಾಟ ಮತ್ತೊಮ್ಮೆ ಪ್ರಾರಂಭವಾಯಿತು, ಸಂತೋಷ್ ರಾವ್ ನಿರಪರಾಧಿ ಅಂತ ಬಿಡುಗಡೆ ಆದಮೇಲೆ ಸೌಜನ್ಯ ಹೋರಾಟ ಪ್ರಾರಂಭ ಆಯಿತು. ಆ ನಂತರ ಒಂದೆರಡು ಚಾನಲ್ಗಳಲ್ಲಿ ಸಂದರ್ಶನ ಕೂಡ ಕೊಟ್ಟಿದ್ದಾರೆ, ಪೂರ್ತಿ ವಿವರ ಹೇಳಿದ್ದಾರೆ. ಅವತ್ತು ಏನು ಹೇಳಿದ್ರು ಅದನ್ನೇ ಅವರು ಇವತ್ತು ಕೂಡ ಹೇಳ್ತಾ ಇದ್ದಾರೆ. ಅವರ ಸಂದರ್ಶನವನ್ನು ನೀವು ನೋಡಿಲ್ಲ ಅಂತ ಕಾಣ್ತದೆ. ಅವರು ಈಗ ಬಂದಂಥ ಪಾತ್ರ ಅಲ್ಲ, ಅವರ ನೋವನ್ನು ಹೇಳಿಕೊಂಡು ಅವರು ಎರಡು ವರ್ಷ ಆಯಿತು.
ಆವನ್ ಆ ಹೊತ್ತಿನಲ್ಲಿ ನಿಮ್ಮ ಬಾಯಿಯಿಂದ ಈ ಮಾತು ಬರಲಿಲ್ಲ. ಇವತ್ತು ಎಸ್ ಐ ಟಿ ರಚನೆ ಆಯಿತು, ಈ ಬುರುಡೆ ರಹಸ್ಯ ಮೇಲೆ ಬರ್ತದೆ ಅಂತ ಹೇಳುವಾಗ ಅದು ಸೃಷ್ಟಿ ಮಾಡಿದ ಪಾತ್ರ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಈ ಹೇಳಿಕೆಯನ್ನು ನೀವು ಯಾಕೆ ಮೊದಲು ಕೊಡಲಿಲ್ಲ? ಮತ್ತೊಂದು ಮುಖ್ಯ ವಿಚಾರ ನಾನು ಹೇಳ್ತೇನೆ, ಈ ವಿಚಾರವನ್ನು ಹೇಳಲಿಕ್ಕೆ ನೀವು ಯಾವುದೇ ರೀತಿಯಲ್ಲಿ ಕೂಡ ನೀವು ಅದಕ್ಕೆ ಹಕ್ಕುದಾರರಲ್ಲ. ಅದನ್ನು ಹೇಳಲಿಕ್ಕೆ ನಿಮಗೆ ಯಾವುದೇ ರೀತಿಯ ಹಕ್ಕಿಲ್ಲ. ಯಾಕೆ ಅಂತ ಹೇಳಿದರೆ ಅವರು ಯಾರ ಮೇಲೆ ಅಪವಾದ ಮಾಡ್ತಾ ಇದ್ದಾರೆ ಮತ್ತು ಯಾವ ಕ್ಷೇತ್ರದಲ್ಲಿ ತನ್ನ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ, ಆ ಕ್ಷೇತ್ರದ ಸಂಬಂಧಪಟ್ಟ ವಾರಸುದಾರರು ಆ ವಿಚಾರ ಹೇಳಬೇಕು. ಸುಜಾತ ಭಟ್ ಅನ್ನುವರು ನಮ್ಮಲ್ಲಿಗೆ ಬಂದೇ ಇಲ್ಲ, ಅನನ್ಯ ಭಟ್ ಅನ್ನುವಳು ನಮ್ಮಲ್ಲಿ ಬಂದೇ ಇಲ್ಲ, ಅಂತ ಘಟನೆಗಳೇ ನಡೆದಿಲ್ಲ, ಅವರಿಗೆ ಹೊಡೆದಿಲ್ಲ, ಅವರಿಗೆ ಪೆಟ್ಟಾಗ್ಲಿಲ್ಲ, ಅವರು ಕೋಮದಲ್ಲಿ ಇರಲಿಲ್ಲ, ಇದೆಲ್ಲ ಸುಳ್ಳು ಕತೆ ಅಂತ ಹೇಳ್ಬೇಕಾದವರು ಆ ಧರ್ಮಸ್ಥಳದ ಕ್ಷೇತ್ರದ ವಾರಸುದಾರರು. ಅದನ್ನು ಹೇಳಲಿಕ್ಕೆ ವಸಂತ ಗಿಳಿಯಾರು ಯಾವುದೇ ಕಾರಣಕ್ಕೂ ಅವರಿಗೆ ಹಕ್ಕಿಲ್ಲ. ಈ ಎಲ್ಲ ಹೇಳಿಕೆಗಳನ್ನು ನೀವು ಕೂತ್ಕೊಂಡು ಹೇಳಿ ಜನರ ದಾರಿ ತಪ್ಪಿಸಿ, ಹೋರಾಟದ ದಿಕ್ಕು ತಪ್ಪಿಸಿ, ಎಸ್ ಐ ಟಿಯ ತನಿಖೆಯ ದಿಕ್ಕನ್ನು ತಪ್ಪಿಸಬೇಕಂತ ಯೋಚನೆ ಮಾಡಿದರೆ ಅದು ಖಂಡಿತವಾಗಿಯೂ ನಿಮ್ಮ ಭ್ರಮೆ, ಸಾಧ್ಯ ಇಲ್ಲ. ಯಾಕೆಂದರೆ ಎಸ್ ಐ ಟಿ ಅಷ್ಟು ಸುಲಭದಲ್ಲಿ ಬಿಡುವುದಿಲ್ಲ. ಕೂಲಂಕುಷವಾಗಿ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ, ಪರೀಕ್ಷೆ ಮಾಡಿ, ಅವಲೋಕನ ಮಾಡಿ ಅವರು ತನಿಖೆ ಮಾಡ್ತಾರೆ. ಹಾಗಾಗಿ ಇಂಥ ಅಸಂಬದ್ಧ ಮತ್ತು ಯಾರನ್ನೋ ಪ್ರಬಲರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಏನೇನೋ ಹೇಳಿಕೆ ಕೊಟ್ಟು ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡಿ ಯಾರ್ಯಾರದ್ದು ಮನೆಗೆ ನುಗ್ಗಿ ಹೊಡೆಯುತ್ತೇನೆ ಅಂತ ಹೇಳಿದಷ್ಟು ಸುಲಭ ಇಲ್ಲ ಎಸ್ ಐ ಟಿ ತನಿಖೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಎಲ್ಲರೂ ಕೂಡ ಯಾರೆಲ್ಲ ಹೇಳಿಕೆ ಕೊಡ್ತಾ ಇದ್ದೀರಿ, ಯಾರೆಲ್ಲ ಸುಳ್ಳು ಲೆಕ್ಕ ಕೊಡ್ತೀರಿ, ಯಾರೆಲ್ಲ ಅದು ಸ್ಮಶಾನದ ಜಾಗ ಅಂತ ಹೇಳ್ತೀರಿ, ಯಾರೋ ಒಬ್ಬ ನಕಲಿ ಪತ್ರಕರ್ತ, ಒಬ್ಬ ಪೇಮೆಂಟ್ ಪತ್ರಕರ್ತ ಹೇಳ್ತಾನೆ, ಪಿಕ್ನಿಕ್ ಸ್ಪಾಟಲ್ಲಿ ಬಾಟ್ಲ್ಗಳು ಸಿಕ್ಕಿದಂತೆ ಸ್ಮಶಾನದಲ್ಲಿ ಹೆಣಗಳ ಅವಶೇಷ ಸಿಕ್ ಸಿಕ್ಕುದ್ರಲ್ಲಿ ವಿಶೇಷತೆ ಏನಿದೆ ಅಂತ ಕೇಳ್ತಾ ಇದ್ದಾನೆ ಪೇಮೆಂಟ್ ಗಿರಾಕಿ ಒಬ್ಬ. ಇಂಥವರೆಲ್ಲ ಇಂಥ ಹೇಳಿಕೆಗಳೇನಿದೆ ನೋಡಿ, ಇದೆಲ್ಲ ಸಮಾಜವನ್ನು ದಿಕ್ಕು ತಪ್ಪಿಸುವಂಥ ಹೇಳಿಕೆಗಳು. ಇದು ಯಾವುದೇ ಕಾರಣಕ್ಕೂ ಎಸ್ ಐ ಟಿ ತನಿಖೆಗೆ ಇದು ಯಾವುದೇ ರೀತಿಯಲ್ಲಿ ಅಡೆತಡೆ ಆಗುವುದಿಲ್ಲ. ಯಾಕೆಂತ ಹೇಳಿದರೆ ನಿಮ್ಮ ಏನಿದು ನೀವು ಕೊಡುವಂಥ ಹೇಳಿಕೆಗಳು ನಿಮಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ತೊಂದರೆ ಆಗ್ತದೆ. ಮೊನ್ನೆ ತನಕ ಕಳ್ಳ ಅಂತ ಸುಳ್ಳ ಅಂತ ಹೇಳಿದವನನ್ನು ಇವತ್ತು ಕಳ್ಳ ಅಂತ ಹೇಳ್ತೀರಿ, ನಾಳೆ ರೇಪಿಸ್ಟ್ ಅಂತ ನೀವು ಹೇಳ್ತೀರಿ ಅಷ್ಟೇ. ಹಾಗಾಗಿ ಯಾರು ಕೂಡ ಇವರ ಈ ಎಲ್ಲ ಮಾತುಗಳಿಗೆ ತಲೆ ಕೆಡಿಸುವಂಥದ್ದೇನು ಅವಶ್ಯಕತೆ ಇಲ್ಲ. ಏನೆಲ್ಲ ಆಗ್ತದೆ ಅದು ಖಂಡಿತ ಆಗ್ತದೆ. ಎಸ್ ಐ ಟಿ ತನಿಖೆ ಮಾಡ್ತದೆ. ಯಾರು ಅಪರಾಧ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಎಲ್ಲರ ಉದ್ದೇಶ. ಯಾವುದೇ ಕಾರಣಕ್ಕೂ ಧಾರ್ಮಿಕ ಕ್ಷೇತ್ರದ ಮೇಲೆ ಯಾರು ಕೂಡ ಯಾವುದೇ ರೀತಿಯಲ್ಲಿ ಟಾರ್ಗೆಟ್ ಮಾಡ್ತಾ ಇಲ್ಲ. ಆ ಒಂದು ವ್ಯಕ್ತಿಯನ್ನು ಮೊದಲು ಕಮ್ಯುನಿ ಕ್ರಿಶ್ಚಿಯನ್ ಹೇಳಿದ್ರು, ಕಮ್ಯುನಿಸ್ಟ್ ಹೇಳಿದ್ರು, ಬೇರೆ ಬೇರೆ ರೀತಿ ಬಣ್ಣ ಕಟ್ಟಿದ್ರು. ಎಲ್ಲಿವರೆಗೆ ಅಂದರೆ ವಿಸಿಲ್ ಬ್ಲೋವರ್ ಅಂದರೆ ಅದು ಕ್ರಿಶ್ಚಿಯನ್ ಅಂತ ಬರೆದು ಅದನ್ನು ಪೋಸ್ಟ್ ಮಾಡಿ ಅದನ್ನು ಕೂಡ ಕೆಲವು ನಾಲಾಯಕರು ಒಂದು ಇನ್ನೂರಕ್ಕಿಂತ ಹೆಚ್ಚು ಜನ ಶೇರ್ ಮಾಡಿದ್ದಾರೆ. ಎಂಥ ಒಂದು ವ್ಯವಸ್ಥೆ, ದರಿದ್ರ ವ್ಯವಸ್ಥೆಯಲ್ಲಿದ್ದೇವೆ ನೋಡಿ ನಾವು. ಅಂಥವರು ಕೂಡ ಈ ಸಮಾಜದಲ್ಲಿ ಇದ್ದಾರೆ.
ಮಾನವೀಯತೆ ಇಲ್ಲ, ಮಾನವೀಯತೆ ಸತ್ತು ಹೋಗಿದೆ ಅಂಥವರೆಲ್ಲ ಇದ್ದಾರೆ. ಇದೆಲ್ಲದರ ಮಧ್ಯೆ ಮಧ್ಯೆ ನಮಗೆ ಆಶಾಕಿರಣ ಆಗಿರುವಂಥದ್ದು ಮಂಜುನಾಥ ಸ್ವಾಮಿ ಮತ್ತು ಅನ್ನಪ್ಪ ಸ್ವಾಮಿ ಮತ್ತು ಸೌಜನ್ಯ ಶಕ್ತಿ. ಅವರ ಮೇಲೆ ನಮಗೆ ಖಂಡಿತವಾಗಿಯೂ ನಂಬಿಕೆ ಇದೆ. ಎಲ್ಲವೂ ಒಳ್ಳೆಯದಾಗ್ತದೆ, ನ್ಯಾಯ ಸಿಕ್ಕೇ ಸಿಗ್ತದೆ, ಅಪರಾಧಿಗಳಿಗೆ ಶಿಕ್ಷೆ ಆಗಿಯೇ ಆಗ್ತದೆ. Justice for Soujanya.